ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇಲ್ಲಿ ನಡೆದ ಸಂಸ್ಕಾರೋತ್ಸವ ಈ ಕಾರ್ಯಕ್ರಮದ ವಿಡಿಯೋವನ್ನು ಹಾಕಿದ್ದನ್ನು ನೀವೆಲ್ಲ ನೋಡಿದ್ದೆ ಅಂತ ಅಂದ್ಕೊಂಡಿದ್ದೆ. ಹಾಗೆಯೇ ಅಲ್ಲಿ ಯಾವ್ಯಾವ ತರಹದ ಸ್ಟಾಲ್ ಹಾಕಿದ್ದಿದ್ದ ಹೇಳೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೆ. ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಸ್ಟಾಲ್ ಹಾಕಿದ್ದಿದ್ದೆ. ನಾನು ಕೂಡ ನನ್ನ ಫುಡ್ ಐಟಮ್ಸ್ ಎಲ್ಲವನ್ನು ಸ್ಟಾಲಲ್ಲಿ ಇಟ್ಟಿದ್ದೆ. ಮೈತ್ರೀಸ್ ಹೋಮ್ ಪ್ರಾಡಕ್ಟಲ್ಲಿ ಯಾವ್ಯಾವ ರೀತಿಯಾದಂತಹ ತಿಂಡಿಗಳನ್ನು ನಾನು ಮಾಡ್ತೀನಿ, ಅದರಲ್ಲಿ ಕೆಲವೊಂದು ತಿಂಡಿಗಳನ್ನು ನಾನು ಕೂಡ ಇಲ್ಲಿ ಸೇಲಿಗೆ ಇಟ್ಟಿದ್ದೆ. ತುಂಬ ಜನ ಬಂದು ತಗೊಂಡು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದ, ಅದು ಕೂಡ ರಾಶಿ ಖುಷಿ ಆಯಿತು. ಹಾಗೆಯೇ ನಿಮಗೆ ನನ್ನ ಚಾನಲನ್ನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೇಳಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೀವು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋವನ್ನು ಹಾಕಿದ ತಕ್ಷಣ ನಿಮಗೆ ಆ ವಿಡಿಯೋ ಸಿಕ್ತು. ಆವಾಗ ನಾನು ನನ್ನ ಚಾನಲಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಆಗಿರ್ಲಿಕ್ಕೂ ಅಥವಾ ನನ್ನ ಈ ಫುಡ್ ಪ್ರಾಡಕ್ಟಿನ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಆಗಿಕ್ಕೂ ಎಲ್ಲವನ್ನು ನಾನು ಹಾಕಿದಾಗ ನಿಮಗೆ ಬೇಗನೆ ಅದು ತಲುಪ್ತು. ಹಾಗೆ ಇಲ್ಲಿರುವಂಥ ನಂಬರಿಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಫುಡ್ಗಳನ್ನು ಆರ್ಡ್ರ್ ಮಾಡಲಿಕ್ಕೂ, ಹಾಗೆ ಬೇರೆ ಬೇರೆ ಸ್ಟಾಲ್ಗಳಲ್ಲಿರುವಂತಹ ನಂಬರನ್ನು ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ಅವರನ್ನು ಕೂಡ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಅವರ ಯಾವುದೇ ಐಟಮನ್ನು ಕೂಡ ನೀವು ಬೇಕಾದರೆ ತರಿಸ್ಕೊಳ್ಳಕ್ಕೂ. ಬನ್ನಿ, ಈಗ ಯಾವ್ಯಾವ ಸ್ಟಾಲ್ ಇದ್ದು ಯಾರ್ಯಾರು ಸ್ಟಾಲ್ ಹಾಕಿದ್ದೆ ಹೇಳೋದನ್ನೆಲ್ಲವನ್ನು ನಿಮಗೆ ನಾನು ತೋರಿಸ್ತೀನಿ.
ಹಾಯ್.
ಹಾಯ್ ವೀಣಾ, ರಾಶಿ ಚಂದ ಮಾಡಿದ್ದೆ ಅಲ್ಲ?
Thank you.
ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಮತ್ತು ಅವರೇ ಮಾಡೋದು ತುಂಬ ಇಂಟ್ರೆಸ್ಟಿಂದ ಮಾಡ್ತಾರೆ. ನಿಮಗೂ ಯಾರಿಗಾದರೂ ಬೇಕಿದ್ದರೆ ಖಂಡಿತ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ತರಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರೋದೆಲ್ಲ ಮಾಡಿದ್ದಾರೆ ಅಂತ. ಯಾವ ರೀತಿ ಇದು ಮಾಡೋದು ಹೇಳು, ಅಂದರೆ ಅವ್ರಿಗೆ ಸಪೋಸ್ ಯಾರಿಗಾದರೂ ಬೇಕಿದ್ರೆ ಆರ್ಡರ್ ಮಾಡೋದಿದ್ರೆ
ಹಾಂ ಹಾಂ, ನಮ್ಮ ಸ್ವರ್ಣವೀಣ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ ಆನ್ಲೈನ್ ಸ್ಟೋರ್ ಇರೋದು. ಡಾಟ್ ಮಂಡಲ ಆರ್ಟು ಮತ್ತು ಕ್ರೋಶೆ ವರ್ಕು ಮೇನ್ಲಿ ಮಾಡ್ತಿರೋದು. ಮೇನಾಗಿ ಆರ್ಡ್ರ್ ತೊಗೊಂಡು ಮಾಡ್ತೀನಿ. ಸೊ ಇನ್ ಮಿಡಲ್ ಟೈಮ್ ಇರೋಲ್ಲಲ್ಲಿ ಆಗಿರೋ ಸ್ಟಾಕ್ ಐಟಮ್ಸ್ಗಳು ಇವು. ಏನಾದರೂ ಐಟಮ್ಸ್ ಬೇಕಿದ್ದರೆ ಡೆಕೋರೇಟಿವ್ ಐಟಮ್ಸು ಅಥವಾ ಗಿಫ್ಟ್ ಐಟಮ್ ಏನಾದರೂ ಬೇಕಿದ್ದರೆ ಯುನೀಕ್ ಆಗಿ ಅಟ್ರಾಕ್ಟಿವ್ ಆಗಿ ಮಾಡ್ತೀವಿ, ಆರ್ಡ್ರ್ ಕೊಡ್ಬೋದು.
ನಿಮಗೆ ಬೇಕಿರೋ ಥರನೇ ಮಾಡಿಕೊಡ್ತಾರೆ, ಕಸ್ಟಮೈಸ್ ಮಾಡಿ ಮಾಡ್ಕೊಡಿ.
ಹಾಂ, ಬೇಕಾದ ಥರ ಕಸ್ಟಮೈಸ್ ಮಾಡಿ, ಹಾಂ, ಮಾಡಿ ಮಾಡಿಕೊಡ್ತೀವಿ.
Thank you, all the best.
Thank you, thank you.
ಇದಂತೂ ತುಂಬ ಚೆನ್ನಾಗಿದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಇನ್ನೋವೇಟಿವ್ ಆಗಿದೆ.
ಹಲೋ ಸರ್, ತಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳ್ತೀರಾ?
ಹಾಂ, ನಮಸ್ಕಾರ ಮ್ಯಾಮ್. ಹಾಂ, ನಮ್ಮದು ಬ್ರಿಕ್ಸ್ ಬಯೋ LLP ಅಂತ ಕಂಪ್ನಿ ನೇಮು. ಇದೆಲ್ಲ ಅಂಟುವಾಳಕ್ಕೆ ಮತ್ತು ಸೀಗೆಕಾಯಿ ಉಪಯೋಗಿಸಿ ಎಲ್ಲ ಪ್ರಾಡಕ್ಟ್ಸ್ ತಯಾರಿಸಿರೋದು. ಅದರಿಂದ ತಯಾರಿಸಿರೋ ಶಾಂಪು ಇದೆ ಮ್ಯಾಮ್, ನ್ಯಾಚುರಲ್ ಶಾಂಪು. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ ಆಗಲಿ ಕಲರ್ ಆಗಲಿ ಆ್ಯಡ್ ಮಾಡಿರಲ್ಲ. ಅಂಟುವಾಳ, ಸೀಗೆಕಾಯಿ ಎರಡು ಎಕ್ಸ್ಟ್ರಾಕ್ಟ್ ತಗೊಂಡು ಮಾಡಿರ್ತೀವಿ. ಹಾಗೆ ಇದ್ರಿಂದ ಮಾಡಿರೋದು hand wash, body wash, face wash ಇದೆ. ಮತ್ತೆಲ್ಲ ಹೋಮ್ ಕೇರ್ ಎಲ್ಲ ನ್ಯಾಚುರಲ್ ಇದರಿಂದ.
ಎಲ್ಲನೂ ನ್ಯಾಚುರಲ್ ಆಗೇ ತಯಾರಿಸಿರೋದಲ್ವಾ?
ಹೌದು ಮ್ಯಾಮ್, ಎಲ್ಲ ನ್ಯಾಚುರಲ್ ಅಂಟುವಾಳ, ಸೀಗೆಕಾಯಿ ಉಪಯೋಗಿಸಿ ತಯಾರಿಸಿರೋದು.
ಇದು ನೋಡಿ ಸೀಗೆಕಾಯಿ, ಇದು ನೋಡಿ ಅಂಟುವಾಳಕಾಯಿ.
ಹಾಗೆ ಇದರಿಂದ ಮಾಡಿರೋ ಹಾಗೆ ಇದರಿಂದ ಮಾಡಿರೋ ಹೋಮ್ ಕೇರ್ ಕ್ಲೀನಿಂಗಲ್ಲಿ ಇದೊಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ವಿ, ಕಾಪರ್ ಆ್ಯಂಡ್ ಬ್ರಾಸ್ ಕ್ಲೀನರು. ತಾಮ್ರ, ಹಿತ್ತಾಳೆ ಮತ್ತು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡೋದಕ್ಕೆ. ಇದರಲ್ಲಿ ಅಂಟುವಾಳ, ಸೀಗೆಕಾಯಿ, ಹುಣಸೆ ಹಣ್ಣು ಮತ್ತು ನಿಂಬೆಹಣ್ಣು ಯೂಸ್ ಮಾಡಿ ಮಾಡಿರ್ತೀವಿ. ಬೇರೆ ಯಾವುದೇ ಥರ ಕೆಮಿಕಲ್ ಇರಲ್ಲ. ಹಾಗೆ glass cleaner, tap and shower cleaner, cloth stain remover, ಮತ್ತು fabric wash, dish wash, floor cleaner, toilet cleaner, ಇದಿಷ್ಟೆಲ್ಲ ಹೋಮ್ ಕೇರ್ ಕ್ಲೀನಿಂಗಲ್ಲಿ ಬರುತ್ತೆ. ಹಾಗೆ ಒಂದೆಲ್ಲ ಪ್ಲಾಂಟ್ಸ್ ಇದಕ್ಕೂ ಬರುತ್ತೆ, ಗಾರ್ಡನ್ ಏರಿಯಾಗೆ ಯೂಸ್ ಮಾಡೋದಕ್ಕೆ. ಅದಕ್ಕೆ ಗ್ರೋತ್ ಪ್ರಮೋಟರು ಮತ್ತು ಪೆಸ್ಟಿಸೈಡ್ಸು, ಮಿಲಿ ಬಗ್ಸ್, ಇದಕ್ಕೆ ಸಸ್ಯ ರಕ್ಷಕ ಅಂತ. ಹಾಗೆ ಇದು ವಾಟ್ರಲ್ಲಿ ಮಿಕ್ಸ್ ಮಾಡಿ ಇದು ಸಸ್ಯ ರಕ್ಷಕ ಮತ್ತು ಇದು ನಿಮ್ ಶಕ್ತಿ ಇವೆರಡು ಸ್ಪ್ರೇ ಮಾಡೋದು.
ಅದೆಲ್ಲ ಸ್ಪ್ರೇ ಮಾಡೋದಾ? ಇದೆಲ್ಲ ಸ್ಪ್ರೇ ಮಾಡೋದು. ಹಾಂ,
ಇದು ಬಂದು ಗಿಡದ ಬುಡಕ್ಕೆ ಹಾಕಬೇಕು, ನೀರು ಹಾಕ್ತಿರಲ್ಲ ಅದೇ ಥರ ಹಾಕೋದು.
ಬುಡಕ್ಕೆ ಹಾಕೋದು, ನೀರಿಗೆ ಹಾಕಿ ಹಾಕೋದಾ?
ನೀರಿಗೆ ಹಾಕಿ. ಇದು 1 ಲೀಟ್ರ್ ವಾಟ್ರಿಗೆ ಇದು 5 ml ಹಾಕಬೇಕು. ಇದೆರಡು ಇದು 1 ಲೀಟ್ರ್ ಡ್ರಮ್ಮಿಗೆ ಇದು 10 ml, ಇದು 5 ml 1 litre water.
ಹ್ಞೂ, Okay. ಇದೇನು ಮಿಸ್?
ಇದು ಮಸ್ಕಿಟೋ ರಿಪ್ಲೆಂಟ್ ಮ್ಯಾಮ್, ಇದು ಪೌಡರ್ ಫಾರ್ಮ್ ಮಾಡಿದ್ದೀವಿ.
ಓಕೆ. ಹ್ಞೂ, ಇದೇನು ಸರ್ ಇದು?
ಅದು ಲಿಸರ್ಡು ಮತ್ತು ಆ್ಯಂಟ್ ಇದೆ,
ಹೌದಾ?
ಇರುವೆ ಮತ್ತು ಹಲ್ಲಿಗಳು.
ಹಾಂ ಹಾಂ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಇದೆಯಾ, ಹೇಳ್ತೀರಾ ಯಾರಿಗ?
ಇದೆ ಮೇಡಮ್, 9019239943. ನೀವು ಈ ನಂಬರ್ ವಾಟ್ಸಪ್ಪಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ನಮ್ಮದು ವೆಬ್ಸೈಟ್ ಇದೆ, www.bricksbio.com. ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಅಮೆಜಾನ್ನಲ್ಲಿ ಕೂಡ available. Thank you.
Okay sir, thank you. Hi ಪೂರ್ಣಿಮಕ್ಕ.
Hi,
hi. ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿ, ತುಂಬ ಚೆನ್ನಾಗಿದೆ ಅಂತ ಕೇಳಿದ್ದೀನಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿದರೆ ಯಾರಿಗಾದ್ರೂ ಬೇಕಾದವರು ಆರ್ಡರ್ ಮಾಡಿ ತರಿಸ್ಕೊಳ್ತಾರೆ.
thank you. Okay, thank you. ನಮ್ಮದು ಆ್ಯಕ್ಚುಲಿ ಬೇಸಿಕಲಿ ನಮ್ಮದು ಕಾನ್ಸೆಪ್ಟ್ ಹೇಗೆ ಅಂದರೆ preservative free, colour free, odour free, essence free, ಆ ಥರ. ಅಂದರೆ ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ, ಯಾವುದೇ ರೀತಿ ಮೇಲಿಂದ ಏನು ಬೇಕಾಗತ್ತೆ ಎಕ್ಸ್ಟ್ರಾ ಅದು ಯಾವುದನ್ನು ನಾವು ಹಾಕಲ್ಲ.
ಯಾವುದನ್ನು ಹಾಕಿ
ಕೆಮಿಕಲ್ ಪ್ರೊಸೆಸಿಂಗ್ ಇರೋದು ಯಾವುದೇನೋ ನಾವು ಮಾಡಲ್ಲ.
ನ್ಯಾಚುರಲ್ ಆಗೇ ತಯಾರಿಸ್ತೀವಿ.
ಎಲ್ಲ ಆದಷ್ಟು ನ್ಯಾಚುರಲ್ ಇದರಲ್ಲೇ ಅದ್ರ ಮೇಲೆ ಸ್ವಲ್ಪ ಸ್ಟಡಿ ಮಾಡಿ ಮಾಡ್ತೀವಿ. ಸೊ that ಅಂದರೆ ನಮ್ದು ಏನು ಅಂದರೆ ಪರ್ಟಿಕ್ಯುಲರ್ ಏಜ್ ಬೇಸ್ಡು ಅಥವಾ ಸೀಸನ್ ಬೇಸ್ಡು ಅಂತ ಇಲ್ಲ. ಯಾಕೆಂದರೆ ಈಗ ಒಂದು ಪ್ರಾಡಕ್ಟ್ ಮನೇಲಿ ತರ್ತಾರೆ, ಈಗ ಫಾರ್ ಎಕ್ಸಾಂಪಲ್ ಮಕ್ಕಳಿಗೆ ಅಂತ ತರ್ತಾರೆ, ಅವರು ಕುಡಿದಿದ್ರೆ ಮತ್ತೆ ಇನ್ನೇನು ಮಾಡೋದು ಅಂತ ಡೌಟ್ ಆಗುತ್ತೆ. ಸೊ ಆ ಥರ ಆಗಬಾರ್ದು ಅಂತ ಎಲ್ಲವುದನ್ನು ಮೇಜರ್ ಎಲ್ಲ ಏಜ್ನವರು ಎಲ್ಲ ಇದರಲ್ಲೂ ಈಸಿಯಾಗಿ ಜೀರ್ಣ ಆಗೋ ಹಾಗೆ ಇದು ನಮ್ಮದು ಪ್ರಾಡಕ್ಟ್ಸನ್ನು ಮಾಡಿದ್ದೀವಿ.
ಎಲ್ಲ ಏಜ್ ಅವರಿಗೂ ಆಗುವಾಗ.
ಮೇನ್ ನಮ್ಮದು ಒಂದು ಇದು ಇಂಗು. ಆ್ಯಕ್ಚುಲಿ ಇಂಗಿನಲ್ಲಿ ಯಾವುದೇ ರೀತಿ ಇದಿಲ್ಲ, ಇಂಗಿನ ಕಾನ್ಸಂಟ್ರೇಷನ್ ಜಾಸ್ತಿ ಇದೆ ಇದರಲ್ಲಿ. ಈಗ ಬೇರೆ ಇದು ಆ್ಯಕ್ಚುಲಿ ಸ್ಪೂನಲ್ಲಿ ಹಾಕೋ ಪರಿಸ್ಥಿತಿ ಬಂದರೆ ನಮ್ಮದ್ರಲ್ಲಿ ಹಾಕಿದ್ರೆ ಹೌದು, ಸಾಕಾಗತ್ತೆ.
ಇದು ಜಸ್ಟ್ ಒಂದು ಚಿಟಿಕೆ ಇಂಗು.
ಮೊದಲೆಲ್ಲ ಇತ್ತಲ್ಲ,
ಹೌದು, ಅದೇ ಜಸ್ಟ್ ಒಂದು ಚಿಟಿಕೆ ಹಿಂಗು.
ಹೌದು. ನಂತರ ಇದು ಮಿಡಿ ಉಪ್ಪಿನಕಾಯಿ. ಮಿಡಿ ಉಪ್ಪಿನಕಾಯಿ ಅಷ್ಟೇ, ಮೊದಲೇ ಹೇಗೆ ಓಲ್ಡನ್ ಡೇಸ್ ಎಲ್ಲ ನಮ್ಮ ಅಜ್ಜಿಂದಿರು ಅವರೆಲ್ಲ ಮರಡಿಲಿ ತುಂಬಿ ಮಾಡ್ತಾ ಇದ್ರಲ್ಲ, ನೋ ಆಯಿಲ್ ಕಾನ್ಸೆಪ್ಟ್, ಅದರಲ್ಲೇ ಮಾಡೋದು.
ಅಜ್ಜಿ ರೆಸಿಪಿ.
ಇದು ಅಷ್ಟೇ ಮಲೆನಾಡು ಜೇನು.
ಮಲೆನಾಡು.
ಯಾವುದೇ ರೀತಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದೂ ಇಲ್ಲ ಇದರಲ್ಲಿ. ನಂತರ ನಮ್ಮದು ಒಂದು ಪ್ರಿಮಿಕ್ಸಸ್ಗಳ ಇದಿದೆ, ರೇಂಜ್ ಇದೆ. ಸೊ ಇದರಲ್ಲಿ ಇದು ಹರ್ಬಲ್ ಪ್ರಿಮಿಕ್ಸ್ ಅಂತ. ನಮ್ಮ ಕಡೆ ಇದ್ರ ಹವ್ಯಕರಲ್ಲಿ ಯೂಶಲಿ ಯಾರು ಬಂದರೆ ಕಷಾಯ ಬೇಕಂತ ಜಾಸ್ತಿ.
ಕಷಾಯ.
So ಇದು ಹೌದು, ಎಕ್ಸಾಕ್ಟ್.
ಕಷಾಯ ಪುಡಿ.
ಪುಡಿ ಅಲ್ಲ ಇದು.
ಹವ್ಯಕರ ಕಷಾಯ ಪುಡಿ.
ಇದು ಹೇಗೆ ಅಂದ್ರೆ ಕಷಾಯ ಅನ್ನೋದಕ್ಕಿಂತ ಒಂದು ಕಷಾಯದ ಮೇಲೆ ಇದು ಸರಿ ಬಿಸಿನೀರಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು.
ಬಿಸಿ ನೀರಿಗೆ ಹಾಕೊಂಡು ಕುಡಿಯೋದು.
10 ಸೆಕೆಂಡ್ಸ್ ಅಲ್ಲಿ ಯಾರೋ ಒಂದು ಅರ್ಜೆಂಟ್ ಅಲ್ಲಿ ಬರ್ತಾರೆ ಅವರು.
ಇನ್ಸ್ಟಂಟ್ ಕಷಾಯ, ಇನ್ಸ್ಟಂಟ್ ಕಷಾಯ.
ಮಿಕ್ಸ್ ಮಾಡಿದ್ರೆ ಆಯ್ತು. ಇದು ಸಪ್ಲಿಮೆಂಟ್ ತರ ಆಕ್ಚುಲಿ. ಸೊ ಈಗ ಮಕ್ಕಳಿಗೆ ಹಾರ್ಲಿಕ್ಸ್ ಅದು ಇದು ಕೊಡೋದ್ ಬದಲು ಇದನ್ನ ಕೊಡ್ಬೋದು. ಇದನ್ನ ಜಸ್ಟ್ ಹಾಲಿಗೆ ಅಥವಾ ನೀರಿಗೆ ಮಿಕ್ಸ್ ಮಾಡಿ ಕೊಟ್ರೆ ಆಯ್ತು. ಇದನ್ನ ಯಾವುದೇ ಏಜ್ನವರು ಯೂಸ್ ಮಾಡ್ಬೋದು. ಇದೆರಡೂ ಅಷ್ಟೇ 10 ಸೆಕೆಂಡ್ಸ್ ಅಲ್ಲಿ ರೆಡಿ ಆಗುತ್ತೆ. ನಂತರ ಇದು ನಮ್ದು
ಅಂಟಿನುಂಡೆ ಬಗ್ಗೆ ತುಂಬಾ ಕೇಳಿದ್ದೀನಿ ಅಂಟಿನುಂಡೆ ಬಗ್ಗೆ.
ಹೌದು, ಅಂಟಿನುಂಡೆ ಆಕ್ಚುಲಿ ಮೊದಲೆಲ್ಲ ಬಾಣಂತಿಯರಿಗೆ ಮಾತ್ರ ಕೊಡ್ತಾ ಇದ್ರು. ಈ ನಮ್ದು ಕಾನ್ಸೆಪ್ಟ್ ಎಲ್ಲರಿಗೂ ಬೇಕು ಅದು.
ಈಗ ಎಲ್ಲರಿಗೂ ಬೇಕು.
ಯಾಕೆಂದ್ರೆ ಅದು ಹೀಲರ್ ಆಕ್ಚುಲಿ, ಹೀಲರ್, ರಿಪೇರು ಎಲ್ಲದನ್ನು ಮಾಡುತ್ತೆ.
ಇವಾಗಿನ ಈ ಲೈಫ್ ಸ್ಟೈಲಲ್ಲಿ ಎಲ್ಲರಿಗೂ ಬೇಕು ಅದು. ಬೇಕು, ಎನರ್ಜಿ ಬೇಕು ಅಂದ್ರೆ ಬೇಕೇ ಅದು.
ಹೌದು, ಸ್ಟ್ರೆಸ್ಸಿಗೆ ಅಂತ ತಗೊಂಡು ಹೋಗ್ತಾರೆ ತುಂಬಾ ಜನ. ತಿಂದು ಸ್ಟ್ರೆಸ್ ಕಡಿಮೆ ಆಗಿದೆ ನನಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗ್ಬಿಟ್ಟು ಅಂಟಿನುಂಡಿನ ಮೆಷರ್ಮೆಂಟು ಇದೆಲ್ಲ ಸರಿಯಾಗಿ ಹಾಕಿ ಮಾಡ್ತೀವಿ. ಜೋನಿ ಬೆಲ್ಲ ಯೂಸ್ ಮಾಡ್ತೀವಿ. ಇದು vacuum fried chips range. So ಇದರಲ್ಲೂ ಹಾಗೇನೆ, ವ್ಯಾಕ್ಯೂಮ್ ಫ್ರೈಡಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಎಣ್ಣೆ ಇರೋದಿಲ್ಲ. ಇದರಲ್ಲಿ ನ್ಯೂಟ್ರಿಷನ್ ಇಂಟ್ಯಾಕ್ಟ್ ಆಗಿರುತ್ತೆ. ಯಾವುದೇ ತರಕಾರಿ ಮಾಡಿದ್ರು ನಾವು ಸದ್ಯ
ಬೀಟ್ರೂಟು, ಬೆಂಡೆಕಾಯಿ ಮತ್ತೆ ಜಾಕ್ ಫ್ರೂಟು.
ಹೌದು. ಸೊ ಅದನ್ನ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಐಟಮ್ಸ್ಗಳಿವೆ, ನಾವಿಲ್ಲಿ ಅಷ್ಟೇ ತಂದಿದ್ದೀವಿ.
ಓ, ಇನ್ನ ಸರಿ.
ಯಾರಾದ್ರೂ ಬೇಕಾದ್ರೆ ನಮ್ಮ
ಯಾರಿಗಾದ್ರೂ ಬೇಕಿದ್ರೆ ನಂಬರ್ ಒಂದು ಹೇಳ್ಬಿಡಿ.
8296925577.
Okay, all the best.
Thank you, thank you so much.
ಈ ಸ್ಟಾಲ್ನೀಗ ನೋಡ್ಲಕ್ಕೂ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ ಇರುವಂತಹ ಸ್ಟಾಲು. ಇಲ್ಲಿ ಕಷಾಯ ಪುಡಿ, ಸಾಂಬಾರು ಪುಡಿ, ಸೂಪ್ ಮಿಕ್ಸು, ಹಾಗೆ ಉಪ್ಪಿನಕಾಯಿ ತೊಕ್ಕು, ಅವಲಕ್ಕಿ ಚುಡುವ, ನುಗ್ಗಿ ಸೊಪ್ಪಿನ ತೊಕ್ಕು, ಎಲ್ವರ್ಗೆ ತೊಕ್ಕು, ಅಷ್ಟೇ ಅಲ್ಲದೆ ಬೇರೆ ಬೇರೆ ಥರದ ಉಂಡೆಗಳು ಕೂಡ ಇಟ್ಟಿದ್ದಿದ್ದೆ. ಅಗಸೆ ಉಂಡೆ ನನ್ನ ಈ ಫುಡ್ ಪ್ರಾಡಕ್ಟಲ್ಲಿ ರಾಶಿ ಹೋಗ್ತಾ ಇದ್ದು, ತುಂಬ ಜನ ಅದನ್ನು ಮೆಚ್ಚುಗೆ ಹೇಳ್ತಾ ಇದ್ದ. ಹಾಗೆ ಅತ್ರಸ ಇತ್ತು, ಎಳ್ಳುಂಡೆ ಇದ್ದಿತ್ತು, ಅಕ್ಕಿ ವಡೆ ಅಂದರೆ ಇದು ಕೂಡ ಮಲೆನಾಡಿನ ಸ್ಪೆಷಲ್ ವಡೆ ಅಂತಲೇ ಹೇಳಕ್ಕೂ. ಇದೆಲ್ಲವನ್ನು ನನ್ನ ಸ್ಟಾಲಲ್ಲಿ ಇಟ್ಟಿದ್ದಿದ್ದೆ. ಇದೆಲ್ಲವನ್ನು ಕೂಡ ಜನರು ತಗೊಂಡು ಒಳ್ಳೆ ರೀತಿಯಾದಂತಹ ರೆಸ್ಪಾನ್ಸನ್ನು ಕೊಟ್ಟಿದ್ದ.
ಹಾಯ್.
ಹಾಯ್ ಮೈತ್ರೇಕ.
ಹಾಂ ಹಾಂ, ನಿನ್ನ ಶಾಪ್ ಬಗ್ಗೆ ಹೇಳು ಒಂದು ಸ್ವಲ್ಪ ವಿಭಾ.
ಎಸ್ ಎಸ್, ಆರಾಮ?
ಹಾಂ, ಆರಾಮು. ನಾನು ಇವ್ರ ಹತ್ರ ಜಾಸ್ತಿ ಬಟ್ಟೆ ತಗೊಂಡಿದ್ದೆ.
ನಾವು
ರಾಶಿ ಒಳ್ಳೆ ಕ್ವಾಲಿಟಿ ಇತ್ತು, ಚಲೋ ಬರ್ತು. ಎಷ್ಟು ಸಲ ವಾಶ್ ಮಾಡಿದ್ರು ಒಂದು ಸ್ವಲ್ಪನೂ ಕಲರ್ ಫೇಡ್ ಆಗ್ತಿಲ್ಲ.
ಹೌದು, ನಿಮ್ ಫೀಡ್ಬ್ಯಾಕ್ ನಿಮ್ದೇ ಫೀಡ್ಬ್ಯಾಕ್ ಫಸ್ಟು.
ನಾನು ಗ್ಯಾರಂಟಿ ಇದ್ದಿ, ನಾನು ಗ್ಯಾರಂಟಿ ಇದ್ದೆ ಹೇಳಿ.
ಹೌದು. ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಭಾ ಪ್ರಶಾಂತ್ ಹೇಳಿ. ನಾವಿರೋದು ಬೆಂಗಳೂರಲ್ಲಿ. ಊರು ನೇಟಿವ್ ಸಾಗರ ನಮ್ಮದು. ಬಟ್ ನಮ್ಮದು ಬೆಂಗಳೂರಲ್ಲಿ ಶಾಪ್ ಇದ್ದು HBR ಲೇಔಟಲ್ಲಿ, ಖುಷಿ ಕ್ರಿಯೇಷನ್ ಹೇಳಿ. ಸೊ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಡ್ರೆಸ್ಸಸ್ಸು, ಸಾರೀಸು ಎಲ್ಲ ಫೋಟೋಸು ಶೇರ್ ಮಾಡ್ತೆ. ಆನ್ಲೈನ್ ಪರ್ಚೇಸ್ ಮಾಡ್ಲಕ್ಕು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಕಡೆನೂ ಫಾಲೋ ಮಾಡಿದ್ರೆ ನಿಮಗೆ ಡೈಲಿ ಅಪ್ಡೇಟ್ ಕೂಡ ಸಿಕ್ತು. ನಮ್ಮ ಹತ್ರ ಖಾದಿ ಕಾಟನ್ನು, ಈ ಥರ ಫ್ಲೆಕ್ಸ್ ಕಾಟನಲ್ಲಿ ಎಲ್ಲನೂ ಆಲ್ಮೋಸ್ಟು ಕಾಟನ್ ಫ್ಯಾಬ್ರಿಕಲ್ಲೇ ಸಿಕ್ತು ಕುರ್ತೀಸ್ ಎಲ್ಲ.
ಇದೆಲ್ಲ ರಾಶಿ ಒಳ್ಳೆ ಮಟೀರಿಯಲ್ ಇದ್ದು, ಎಷ್ಟು ಸಾಫ್ಟ್ ಇದು, ರಾಶಿ ಒಳ್ಳೆ ಮಟೀರಿಯಲ್ ಇದ್ದು.
ಹೌದು, ಈ ಥರ ಕಾಟನ್ನು ಇಕ್ಕತ್ ಕಾಟನ್ನಲ್ಲಿ ಸಿಕ್ತು. ಈ ಥರ ರಾ ಸಿಲ್ಕ್ ಫ್ಯಾಬ್ರಿಕಲ್ಲಿ ಡೈಲಿ ವೇರು, ರೆಗ್ಯುಲರ್ ವೇರ್ ಎಲ್ಲ ಸಿಕ್ತು. ಅದೇ ನಮ್ಮ ಹತ್ರ ಈ ಥರ ನಿಮಗೆ ಡೈಲಿ ವೇರ್ ಸಾರೀಸ್ ಎಲ್ಲ 1000ಗೆ 3 ಸಿಕ್ತು.
ಸಾರೀಸ್
ಸೊ ಡೈಲಿ ವೇರ್ ಟಾಪ್ಸು ಕೂಡ 1000ಗೆ 4 ಸಿಕ್ತು. ಆ್ಯಂಡ್ ಈ ಥರ ಮೈಸೂರು ಕ್ರೇಪ್ ಸಿಲ್ಕು, ಜಾರ್ಜೆಟ್ಟು ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿಲಿದ್ದು. ಸೊ ನಿಮಗೆ ಶಾಪ್ಗೆ ಬಂದರೆ ಡೈರೆಕ್ಟಾಗಿ ನೋಡ್ಕೊಂಡು ತಗೊಳ್ಳಕ್ಕು. ನೋಡಿ, ಈ ಥರ ಪಾರ್ಟಿ ವೇರ್ ಸೆಟ್ ಎಲ್ಲ ಇದ್ದು.
ಇದೆಲ್ಲ 3 ಪೀಸ್ ಅಲ್ವಾ?
ಹಾಂ, 3 piece set.
3 piece set.
ಶಾಪಿಗೆ ಬೇಡ, ಇಲ್ಲೇ ಹಿಂಗೆ ನೋಡ್ಲಕ್ಕ ನೀವು ಆನ್ಲೈನ್ ಆನ್ಲೈನ್ ಆರ್ಡರ್ ಅಷ್ಟೇ.
ಹೌದು. ಸೊ ನೋಡಿ, ಈ ಥರ ಎಲ್ಲ ಇದ್ದು ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದ್ದು.
ಒಳ್ಳೆ ಮಟೀರಿಯಲ್ ಇದ್ದು ಇದೆಲ್ಲ.
ಹೌದು, ಚೆನ್ನಾಗಿದ್ದು. ಯಾಕಂದರೆ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ನಿಮಗೆ ಖಂಡಿತ ಗೊತ್ತಾಗ್ತು. ಒಂದ್ಸಲ ಎಲ್ಲರೂ ಬೈ ಮಾಡಿ ನೋಡಿ. ರೀಸನೇಬಲ್ ಪ್ರೈಸಲ್ಲಿ ಕೂಡ ನಿಮಗೆ ಸಿಗ್ತಾ ಇದ್ದು. ಯಾಕಂದರೆ ಆಲ್ಮೋಸ್ಟು ಎಲ್ಲಾನು 1500 ಒಳಗಡೆನೆ ಇದ್ದು ನಮ್ಮ ಹತ್ರ. ನೋಡಿ, ಈ ಥರ ಕಾಟನಲ್ಲಿ 3 ಪೀಸ್ ಸೆಟ್ಟು ಇದೆಲ್ಲ ವರ್ಕ್ ಇದ್ದು, ಹ್ಯಾಂಡ್ ವರ್ಕ್ ಮಾಡಿರೋದು ಈ ಥರ ಸೆಟ್ಗಳು. ಸೊ ಈ ಥರ ಅಂಬ್ರೆಲಾ ಕುರ್ತಿ.
ಅಂಬ್ರೆಲಾ ಕುರ್ತಿ ಅಲ್ಲ?
ಹಾಂ ಹೌದು, ಈ ಥರ ಖಾದಿ ಕಾಟನ್ ಎಲ್ಲ ಸಿಕ್ತು. ಖಾದಿ ಕಾಟನ್ ಟಾಪ್ಸ್ಗಳೆಲ್ಲ ನಾವು ಬೇರೆ ಕಡೆಯಿಂದ ತರಿಸ್ತೀಯ. ಈ ಥರ ಪ್ರೀಮಿಯಂ ಕ್ವಾಲಿಟಿಲಿ ಟಾಪ್ ಎಲ್ಲ ಸಿಕ್ತು. ಸೊ ಬೇಕಾಗಿರೋರು ನಮ್ಮ ಪೇಜನ್ನು ಕೂಡ ಫಾಲೋ ಮಾಡ್ಲಕ್ಕೂ. ನನ್ನ ನಂಬರ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಿರ್ತೆ ನಾನು. ಸೊ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಪಿಕ್ಚರ್ಸ್ ಎಲ್ಲ ಶೇರ್ ಮಾಡ್ತೆ. ಸೊ ಬನ್ನಿ, ಒಂದ್ಸಲ ನೀವು ಖರೀದಿ ಮಾಡಿ ನೋಡಿ. <laughs> Thank you,
Okay okay, bye, all the best.
bye, thank you.
Hi hi. ಹಾಂ ಹಾಂ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿ.
ಓಕೆ, ಇದು
ತುಂಬ ಚೆನ್ನಾಗಿರ್ತೋಳು ಕೇಳಿದ್ದೆ, ಅದಕ್ಕೆ.
ಸ್ಕಿನ್ ಕೇರ್ ಪ್ರಾಡಕ್ಟು. ಮೇಯ್ನ್ ಆಗಿ ಇದರಲ್ಲಿ ಇರೋಂಥದ್ದು ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್. ಕ್ಲೆನ್ಸರು, ಟೋನರು, ಮಾಯಶ್ಚರೈಸರು, ಸಿರಮ್, ಇವು ನಾಲ್ಕು ಇರೋ ಅಂದ್ರೆ ನಮ್ದು ಡೇ ಟು ಡೇ ಲೈಫಿಗೆ ಮೇಕಪ್ ಇರ್ತಿಕ್ಕು, ಬಟ್ ಮೇಕಪ್ಗಿಂತ ಮುಂಚೆ ಸ್ಕಿನ್ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಬಿಫೋರ್ ಮೇಕಪ್ ಯೂಸ್ ಮಾಡ್ಬೋದು. ಇದು ಇಷ್ಟು ಯೂಸ್ ಮಾಡೋ ಅಂಥದ್ದು. ಬೇಕಾದ್ರೆ ಸ್ಯಾಂಪ್ಲಿಂಗ್ ಕೊಡ್ತೀವಿ, ಎಡಗೈಗೆ ತಗೊಳ್ಳಕ್ಕೆ.
ಇದು ನಾಲ್ಕು ತಗೊಳವಲ್ದ? ತಗೊಳ್ಳೋದಿದ್ರೆ ನಾಲ್ಕು ಪ್ರಾಡಕ್ಟ್
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇದನ್ನ ನಾವು ನಮ್ಮ ಸ್ಕಿನ್ ಎಲ್ಲೆಲ್ಲಿದ್ದೋ ಮುಖಕ್ಕೆ ಫೇಸ್ ವಾಶ್ ಏನು ಯೂಸ್ ಮಾಡ್ತಾ ಅದ್ರ ಬದಲಿಗೆ ಯೂಸ್ ಮಾಡೋ ಇದಷ್ಟೇ ಯೂಸ್ ಮಾಡಿದ್ರು ನಡೀತು.
ಅದ್ರ ಬದಲಿಗೆ. ಓಕೆ, ಅದು ತೋರಿಸ್ಬಿಡಿ. ಹಾಂ, ತೋರಿಸ್ಬಿಡಿ. ಹಾಂ ಹಾಂ
ಆಮೇಲೆ ನೆಕ್ಸ್ಟ್ ಟೋನರು. ಇದೇನ್ ಮಾಡ್ತು ಅಂದ್ರೆ ಫೋರ್ಸ್ ಆಗಿರ್ತು ಓಪನ್, ನಾವು ಮುಖ ಎಲ್ಲ ತೊಳೆದಾಗ ಸ್ಕಿನ್ ಎಲ್ಲ ಓಪನ್ ಆಗಿ ರಂಧ್ರಂಧ್ರಗಳೆಲ್ಲ ಇರ್ತಲ್ಲ, ಅದೆಲ್ಲ ಏನ್ ಮಾಡ್ತು, ಕ್ಲೋಸ್ ಮಾಡ್ತು.
ಹಾಂ, ಹೌದು. ಹಾಂ, ಮತ್ತೆ ಕ್ಲೋಸ್ ಮಾಡ್ತು.
ಕ್ಲೋಸ್ ಮಾಡ್ತು ಮತ್ತೆ ಕೂಲಿಂಗ್ ಕೊಡ್ತು.
ಹಾಂ,
ಇದು ಮತ್ತೆ ಸೀರಮ್. ಸೀರಮ್ ಒಂಥರ ನಮ್ದು ಏನೇನು ಬ್ಲ್ಯಾಕ್ ಇರ್ತು ಮುಖದಲ್ಲಿ, ರಿಂಕಲ್ಸ್ ಇರ್ತು, ಈವನ್ ಟೋನ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ.
ಬ್ಲ್ಯಾಕ್ ಹೆಡ್ಸು.
ನೈಟ್ ಹೊತ್ತು ಯೂಸ್ ಮಾಡಿದ್ರಂತೂ ನಿದ್ದೆ ಇನ್ನೂ ಚೆನ್ನಾಗಿ. ಇದು ಮಾಯಶ್ಚರೈಸರ್. ಸೊ ಒಂಥರ ಆಲ್ ಇನ್ ಒನ್ ಎಲ್ಲ, ಇದೆಲ್ಲದು ಕೂಡ ಎಲ್ಲ ಸ್ಕಿನ್ ಟೈಪ್ಗೂ ಯೂಸ್ ಮಾಡೋದು.
ಜಸ್ಟ್ ಅಪ್ಲೈ ಮಾಡ್ಕೊಂಡ್ರೆ ಆತ, ಮಸಾಜ್ ಏನು ಮಾಡೋ ಹೋಳಿಲ್ಲ.
ಏನು ಬೇಕಾಗಿಲ್ಲ, ಜಸ್ಟ್ ಅಪ್ಲೈ ಮಾಡ್ಕೊಂಡ್ರತ್ತು 8 to 12 hours ವರೆಗೆ ಫ್ರೆಶ್ ಅನಿಸ್ತು. ಯಾವುದೇ ರೀತಿ ನಾನು ಎಕ್ಸ್ಟ್ರಾ ಏನೋ ಹಾಕ್ಕಂಡು ಅಂತ ಫೀಲ್ ಆಗೋದಿಲ್ಲ. ಇವನ್ ಕೈ ಟಚ್ ಮಾಡ್ಕೊಂಡ್ರು ಕೂಡ ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಎಂತಕ್ಕಂದ್ರೆ ನಾವು ಒಳಗಡೆ ಏನು ತಿಂತ್ವಾ, ಬೇವಿರ್ಲಕ್ಕು, ಅರಿಶಿನ ಇರ್ಲಕ್ಕು, ಸೌತೆಕಾಯಿ ಅದೆಲ್ಲ ಹಾಕಿರೋ ಅಂಥದ್ದು ಏನು ತೊಂದರೆ ಆಗೋದಿಲ್ಲ. ಬೇರೆ ಏನೋ ಆದ್ರೆ ಟಚ್ ಮಾಡ್ಕೊಂಡ್ರೆ ಕೈ ತೊಳಿಯಕ್ಕೆ ಏನೋ ಒಂಥರ ಅನಿಸ್ತು. ಬಟ್ ಇದು ಅಕಸ್ಮಾತ್ ನಾವು ಮುಖಕ್ಕೆ ಟಚ್ ಮಾಡಿದ್ರು ಏನು ಭಯ ಇಲ್ಲ, ಮಕ್ಕಳು ಕೂಡ ಯೂಸ್ ಮಾಡೋದು.
ಓಕೆ,
ಕೈ
ಅಲ್ಲ, ಇದು ಯಾರಿಗಾದ್ರೂ ಬೇಕಾದ್ರೆ ಯಾವ ಥರ ತರಿಸ್ಕೊಳ್ಳೋದು ಹೇಗೆ ಅದು ಹೇಳ್ಬಿಡಿ.
ಜಸ್ಟ್ ಮುಖಕ್ಕಾದ್ರೆ ನಾವು
ಯಾರಿಗಾದ್ರೂ ಬೇಕಾದ್ರೆ ಆನ್ಲೈನಲ್ಲಿ ಸಿಗ್ತಾ?
ಹೌದು, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯ್ತು. ನಾವು
ನಂಬರ್, ಹಾಂ, ನಂಬರ್ ಬೇಕಿದ್ರೆ ಹೇಳ್ಬಿಡಿ.
ನಂಬರ್ ಹೇಳ,
ಹಾಂ, ನಂಬರ್ ಹೇಳ್ಬಿಡಿ.
8660416382.
Okay, thank you.
Anita Girish.
ಹಾಂ
Anita Girish.
ಹಾಂ, ಅದನ್ನು ತೋರಿಸಿ, ಅಪ್ಲೈ ಮಾಡಿ.
ಒಂದ್ ಡ್ರಾಪೇ ಸಾಕು, ಒಂಚೂರು ಜಾಸ್ತಿನೇ ಆಗೋಗ್ತದೆ. ನಾವ್ ಹೆಂಗ್ ಮುಖ ತೊಳಿತೀವೋ ಹಂಗೆ. ಹಾ, ಟಿಶ್ಯೂ ಬಂತು ಅಂದ್ರೆ ಮುಖಕ್ಕಾದ್ರೆ ನಾವು ನೀರ್ ಹಾಕೊಂಡು ತೊಳ್ಕೊಳ್ಳೋದು, ಬಟ್ ಇಲ್ಲ ಅಂದ್ರೆ ನಿಮಗೆ ಆ ಡಸ್ಟ್ ಗೊತ್ತಾಗ್ತದೆ ಟಿಶ್ಯೂನಲ್ಲಿ. ಇನ್ನೊಂದು ಮಾಡಿ. ಇವಾಗ ಟಿಶ್ಯೂ ನೋಡಿದ್ರೆ ಗೊತ್ತಾಗ್ತದೆ ಆ ಡಿಫ್ರೆನ್ಸ್, ಕೊಳೆ. ಹಾ, ಮತ್ತೆ ಇವೆರಡು ಕೈಗೂ ಸ್ವಲ್ಪ ಅಗಲ ಮತ್ತೆ ಒಂಥರ ಕೂಲ್ ಅನಿಸ್ತು ಕೈಗೆ ಟಚ್.
ಹೆಂಗಾಗ್ತು ಫೀಲ್, ಹೆಂಗಾಗ್ತು ಹಚ್ಕೊಂಡ್ರೆ?
ಇವನ್ ಮುಖಕ್ಕಾದ್ರೆ
ಹಾಂ
ಹಿಂಗ್ ಮಾಡ್ಕೊಂಡ್ರೆ ಯಾವ ಟೈಮಲ್ಲಾರು ಹಾಕೊಳ್ಳೋಕೆ ಅದೇನಿಲ್ಲ.
ಹಾಂ
ಆಫ್ಟರ್ ಮೇಕಪ್, ಮೇಕಪ್ ಏನೋ ಮಾಡೋಕು ಪ್ರೋಗ್ರಾಮಿಗೆ ಅಂದ್ರೆ ಆಫ್ಟರ್ ಮೇಕಪ್ ಯೂಸ್ ಮಾಡ್ತೀವಿ, ಕೂಲ್ ಅನಿಸ್ತು.
ಹಾಂ, ಅದೇ
ಯಾವುದೇ ರೀತಿ ಸ್ಟ್ರೆಸ್ ಇದಾದ್ರೂ.
ಕಾಸ್ಟ್ ಹೇಳ್ಬಿಡಿ ಒಂದ್ಸಲ ಬೇಕಿದ್ರೆ. ಅಂದ್ರೆ ಯಾರಾದರೂ ಹಿಂಗೆ ಸ್ವಲ್ಪ ಸಪೋಸ್ ಅದು ಎಷ್ಟಿರ್ತೋ ಕಾಸ್ಟು ಹಂಗೇನಾದ್ರು.
ಕಾಸ್ಟು ಇಲ್ಲೇ
ನಾರ್ಮಲಾಗಿ ತೀರಾ ಏನೇ ಜಾಸ್ತಿ ಇರ್ತಿಲ್ಲ, ಜಾಸ್ತಿ ಇರ್ತಿಲ್ಲ ಅಲ್ದಾ?
ಜಾಸ್ತಿ ಏನಿರೋದಿಲ್ಲ, ನಾರ್ಮಲ್ಲು. ಮತ್ತೆ ಇದು 3 ಮಂತ್ಸ್ ವರೆಗೂ ಯೂಸ್ ಮಾಡ್ಬೋದು ಆರಾಮಾಗಿ.
3 ಮಂತ್ಸ್ ಸಾಕಾಗ್ತು ಒಂದು ಸಾಕು.
ಒಂದು ಪಂಪ್ ಸಾಕು, ಒಂದು ಪಂಪ್ ಸಾಕಾಗ್ತು. ಮತ್ತೆ ತುಂಬಾ ನೊರೆ ಬರೋದಿಲ್ಲ. ಏನಕ್ಕಂದ್ರೆ ಇದ್ರಲ್ಲಿ ಕೆಮಿಕಲ್ ಏನಿರಲ್ಲ. ನಾರ್ಮಲ್ ಆಗಿ ನಾವ್ ಏನ್ ಯೂಸ್ ಮಾಡ್ತೀವೋ ಅದು ಯಾವುದು ಕೂಡ ಕೆಮಿಕಲ್ ಅಲ್ಲ, ಎಲ್ಲ ಆಯುರ್ವೇದಿಕ್.
Okay, thank you, bye.
ಸರಿ ಬಂದಾಗಲೂ ತಗೊಂಡೋಗಿದ್ದೆ.
ಹಾ, ಅದೇ ಹೌದು. ನಂದು ಕಸ್ಟಮರ್, ಹಂಗಾಗಿ ನಾ ವಿಡಿಯೋ ಮಾಡ್ಕೊಂಡು.
ಟಿ ಎಂ ಸುಬ್ಬರಾಯ ಇದ್ದಿದ್ರ.
ಟಿ ಎಂ ಸುಬ್ಬರಾಯ ಇದ್ದಿದ್ರು. ಸುಶೀಲಾ, ಟಿ ಎಂ ಸುಬ್ಬರಾಯ, ರಮಾ, ಅವೆಲ್ಲ ನಮ್ಮ ಟೀಚರ್ಸ್. ಸಂಸ್ಕೃತ.
ತುಂಬಾ ತುಂಬಾ ಚೆನ್ನಾಗಿತ್ತು. ಅದು ಸ್ಟಾರ್ಟ್ ಮಾಡ್ದಾವಾಗ್ಲಿಂದ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾವಾಗ್ಲಿಂದ ತಗೊಳ್ತಾ ಇದ್ದೆ. ಈ ಉಂಡೆ ಅಂತೂ ಸಿಕ್ಕಾಪಟ್ಟೆ ಚಲೋ ಇತ್ತು. ನನ್ನ ಮಗನ ಫೇವ್ರೇಟ್ ಉಂಡೆ. ಉಳಿದದ್ದೆಲ್ಲದನ್ನು ಎಲ್ಲ ಪ್ರಾಡಕ್ಟ್ಸ್ ತುಂಬಾ ಸೂಪರ್ ಆಗಿತ್ತು. ಅಗಸೆ ಬೀಜದ ಉಂಡೆ, ಅಗಸೆ ಬೀಜದ ಉಂಡೆ ಆರೋಗ್ಯಕ್ಕೂ ಒಳ್ಳೇದು, ತಿನ್ನಲಿಕ್ಕೂ ಸಖತ್ ರುಚಿ ಇತ್ತು. ಊರಿನ ಬೆಲ್ಲದಿಂದ ಮಾಡೋದು. Thank you ಮೈತ್ರಿ.